ನಮಸ್ಕಾರ ಸ್ನೇಹಿತರೆ, ಡೈರೆಕ್ಟಾಗಿ ಟ್ರೆಂಡಿಂಗ್ನಲ್ಲಿರುವ ವಿಷಯಕ್ಕೆ ಬಂದು ಬಿಡ್ತೇನೆ. ನಿಮಗೆ ಗೊತ್ತಿಲ್ಲದ ಪ್ರಶ್ನೆ ಏನಲ್ಲ, ನೀವೇ ತುಂಬ ಕುತೂಹಲದಿಂದ ಕಾಯ್ತಿರೋ, ನಿಮ್ಮನ್ನ ಕಾಡ್ತಿರೋ ಪ್ರಶ್ನೆ ಇದು. ಇಲ್ಲಿಯವರೆಗೂ ನಿಮ್ಮ ಕಿವಿಗೆ ಎಷ್ಟೊಂದು ಹೆಸರು ಬಿದ್ದಿರಬಹುದು, ಆದರೆ ಈಗ ಕೇಳೋ ನೋಡೋ ಹೆಸರುಗಳು ಕನ್ಫರ್ಮ್. ಹಾಗಾದರೆ ಆ ಪ್ರಶ್ನೆ ಯಾವುದು ಅಂತ ಗೊತ್ತಾಯ್ತು ತಾನೇ? ಅದೇ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಸ್ಪರ್ಧಿಗಳು ಯಾರು? ಟ್ರೆಂಡಿಂಗ್ನಲ್ಲಿರೋ ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಇಲ್ಲೇ ಸ್ವರ್ಗ ಇಲ್ಲೇ ನರಕ, ಬೇರೇನಿಲ್ಲ ಸುಳ್ಳು. ಈ ಹಾಡೇ ಬಿಗ್ ಬಾಸ್ ಸೀಸನ್ 11ರ ಅಡಿಪಾಯ, ಬಿಗ್ ಬಾಸ್ನ ಆತ್ಮ, ಬಿಗ್ ಬಾಸ್ ಸ್ಪರ್ಧಿಗಳ ಬಿಗ್ಗೆಸ್ಟ್ ಚಾಲೆಂಜ್. ಈ ಬಾರಿ ಸ್ವರ್ಗ ಮತ್ತು ನರಕ ಕಾನ್ಸೆಪ್ಟ್ನಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ರೂಪುಗೊಂಡಿದೆ ಅನ್ನೋದು ನಿಮಗೆ ಈಗಾಗಲೇ ಗೊತ್ತಾಗಿದೆ. ಇನ್ ಆ್ಯಂಡ್ ಔಟ್ ಎಲ್ಲ ಗೊತ್ತಿದೆ. ಈಗ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಿರೋ ಮೊದಲ ಸ್ಪರ್ಧಿ ಬಗ್ಗೆ ರಿವೀಲ್ ಆಗಿದೆ. ಹೌದು, ಬಿಗ್ ಬಾಸ್ ಎಂಟ್ರಿ ಕೊಡ್ತಿರೋ ಮೊದಲ ಸ್ಪರ್ಧಿ ಸೀರಿಯಲ್ ಪಾಪ್ಯುಲರ್ ನಟಿ goutami jadav. ಹಾಗಾದರೆ ಯಾರು ಈ goutami jadav? sathya serial ಮೂಲಕ ಜನಪ್ರಿಯರಾಗಿರುವ goutami jadav ಅವರು ಖಡಕ್ ರೋಲ್ ಮೂಲಕವೇ ಪ್ರಖ್ಯಾತಿ ಪಡೆದಿದ್ದಾರೆ. ಆದರೆ ಅವರು ರಿಯಲ್ ಲೈಫ್ನಲ್ಲಿ ಸಖತ್ತು ಸಾಫ್ಟ್. ಆದರೆ ಬಿಗ್ ಬಾಸ್ನಲ್ಲಿ ಹೇಗಿರ್ತಾರೋ ಏನೋ ಗೊತ್ತಿಲ್ಲ. ಸತ್ಯ ಧಾರಾವಾಹಿ ಸಾಕಷ್ಟು ಜನಪ್ರಿಯತೆಯನ್ನು ಪಡೆದ ಧಾರಾವಾಹಿಯಾಗಿತ್ತು. ಈ ಧಾರಾವಾಹಿ ನಟಿ goutami jadav ಅವರ ಬಗ್ಗೆ ಅನೇಕರಿಗೆ ಹೆಚ್ಚು ಮಾಹಿತಿ ತಿಳಿದಿಲ್ಲ. goutami jadav ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ ನೋಡಿ. ಸತ್ಯ ಧಾರಾವಾಹಿಯಲ್ಲಿ ಸತ್ಯ ಪಾತ್ರದಲ್ಲಿ ನಟಿ goutami jadav ಅವರು ಕಾಣಿಸಿಕೊಂಡಿದ್ದರು. ಇದರಲ್ಲಿ ಸತ್ಯ ಪಾತ್ರ ಎಲ್ಲರಿಗೂ ಇಷ್ಟವಾಗಿತ್ತು. ಪಕ್ಕಾ ಟಾಮ್ ಬಾಯ್ ಪಾತ್ರದಲ್ಲಿ ಗೌತಮಿ ಕಾಣಿಸಿಕೊಂಡಿದ್ದಾರೆ. ತೆರೆ ಮೇಲೆ ಅವರನ್ನು ಸತ್ಯ ಪಾತ್ರದ ಗೆಟಪ್ನಲ್ಲಿ ನೋಡೋದಕ್ಕೂ ತೆರೆ ಹಿಂದೆ ನೋಡೋದಕ್ಕೂ ತುಂಬ ವ್ಯತ್ಯಾಸವಿದೆ. goutami jadav ಅವರಿಗೆ ಮದುವೆಯಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾಟೋಗ್ರಾಫರ್ ಆಗಿ ಕೆಲಸ ಮಾಡುತ್ತಿರುವ ಅಭಿಷೇಕ್ ಕಾಸರಗೋಡು ಅವರನ್ನು ಗೌತಮಿ ವರಿಸಿದ್ದಾರೆ. 2012ರ ಪ್ರಖ್ಯಾತ ಧಾರಾವಾಹಿ ನಾಗಪಂಚಮಿಯಲ್ಲಿ ಗೌತಮಿ ನಟಿಸಿದ್ದರು. ಲೂಟಿ, ಆದ್ಯ, ಕಿನಾರೆ ಹಾಗೂ ತಮಿಳಿನ ಸಿನಿಮಾವೊಂದರಲ್ಲಿ ಅವರು ಬಣ್ಣ ಹಚ್ಚಿದ್ದರು. ಕಿರುತೆರೆಯಲ್ಲಿ ಮತ್ತೆ ಕಾಣಿಸಿಕೊಳ್ಳಲು ಗೌತಮಿ ಒಂದು ಒಳ್ಳೆಯ ಪಾತ್ರಕ್ಕಾಗಿ ಕಾಯುತ್ತಿದ್ದರು. ಸತ್ಯ ಪಾತ್ರಕ್ಕಾಗಿ ಗೌತಮಿ ಗಾಡಿ ಓಡಿಸುವುದನ್ನು ಕೂಡ ಕಲಿತಿದ್ದರು. ಇತ್ತೀಚೆಗಷ್ಟೇ sathya serial ಮುಕ್ತಾಯ ಕಂಡಿತ್ತು. ಈ ಧಾರಾವಾಹಿಯಲ್ಲಿ ಟಾಮ್ ಬಾಯ್ ಮತ್ತು ಡೇರ್ ಡೆವಿಲ್ ಲುಕ್ನಲ್ಲಿ ಕಾಣಿಸಿಕೊಂಡು ಕಿರುತೆರೆ ಲೋಕದಲ್ಲಿ ಗೌತಮಿ ಕಮಾಲ್ ಮಾಡಿದ್ದರು. ಸದ್ಯ ಗೌತಮಿ ಅವರ ಹೆಸರು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ರಿವೀಲ್ ಆಗಿದೆ. ಅವರು ನಾಳೆಯ ಗ್ರ್ಯಾಂಡ್ ಓಪನಿಂಗ್ನಲ್ಲಿ ಬಿಗ್ ಬಾಸ್ ಮನೆಗೆ ಪ್ರವೇಶಿಸುತ್ತಾರಾ ಎಂಬುದು ಖಚಿತವಾಗಿಲ್ಲ. ಇಂದಿನಿಂದ ನಾಳೆ ಸಂಜೆಯವರೆಗೆ ವೋಟಿಂಗ್ ನಡೆಯಲಿದೆ. ಆ ಬಳಿಕ ಬಿಗ್ ಬಾಸ್ ತಂಡವು ಅವರನ್ನು ಒಳಗೆ ಕರೆಸಿಕೊಳ್ಳುವ ಅಥವಾ ಹೊರಗಿಡುವ ನಿರ್ಧಾರ ಮಾಡಲಿದೆ. ಒಂದು ವೇಳೆ ಮನೆಯ ಒಳಗೆ ಪ್ರವೇಶಿಸಿದರೂ ಗೌತಮಿ ಅವರಿಗೆ ಸ್ವರ್ಗದ ಬಾಗಿಲು ತೆರೆಯುತ್ತಾ ಇಲ್ಲ ನರಕಕ್ಕೆ ಹೋಗುತ್ತಾರೆ ಎನ್ನುವುದನ್ನು ಬಂದ ವೋಟ್ ಆಧಾರದ ಮೇಲೆ ನಿರ್ಧಾರ ಮಾಡಲಾಗುತ್ತದೆ.
ಬಿಗ್ ಬಾಸ್ 11ರ ಪ್ರೋಮೋ ಜನರ ಗಮನ ಸೆಳೆದಿದೆ. ಮನೆಯೊಳಗೆ ಒಂದಲ್ಲ ಎರಡು ಮನೆ ಇರಲಿದೆ. ಅದುವೇ ಸ್ವರ್ಗ ಮತ್ತು ನರಕ. ಬಿಗ್ ಬಾಸ್ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಅಸಲಿ ಆಟ ನಿಮ್ಮಿಂದ ಶುರುವಾಗುತ್ತದೆ. ಮನೆ ಒಳಗೆ ಹೋಗುವ ಸ್ಪರ್ಧಿಗಳ ಹೆಸರನ್ನ ನಾವು ಹೇಳ್ತೀವಿ. ಅವರು ಸ್ವರ್ಗಕ್ಕೆ ಹೋಗಬೇಕಾ ನರಕಕ್ಕೆ ಹೋಗಬೇಕಾ ಎಂಬ ನಿರ್ಧಾರ ನಿಮ್ಮ ಕೈಯಲ್ಲಿದೆ ಎಂದು ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಯಾರಿಗೆ ಸ್ವರ್ಗ, ಯಾರಿಗೆ ನರಕ, ಅಸಲಿ ಆಟದ ಆಟಗಾರರ ಆಯ್ಕೆ ಜನರ ಕೈಯಲ್ಲಿದೆ.